ಇನ್ನೊಬ್ರದ್ದು ತೊಳಿಯಕ ನಮ್ಕ ಅದು ಇದು ಎಲ್ರಿಗೂ ಅರ್ಥ ಆಗ್ಲಿ ಅಂತ ನಾನು ಹೇಳ್ತಾ ಇರೋದು. ನಮ್ ನಮ್ದ್ ನಾವ್ ತೊಳ್ಕೊಂಡ್ ಬಿಟ್ರೆ ಸಾಕು, ನಮ್ ನಮ್ ನಾವ್ ತೊಳ್ಕೊಂಡ್ ಬಿಟ್ರೆ ಸಾಕು. ಇನ್ನೊಬ್ರದ್ದು ಅವ್ರು ತೊಳ್ದವ್ರ ಇಲ್ಲ ನಮ್ಗೆ ಯಾಕ್ ಬೇಕು? ಯಾರೋ ಒಬ್ರು ಹೆಸರು ಮಾಡಿದ್ರು, ಏ ಇನ್ನೊಂದ್ ಮಾಡ್, ನೀನು ಮಾಡು, ನೀನು ಡಬಲ್ ಮಾಡು, ಬೇಡ ಅಂದವ್ರ ಅವ್ರ ಹೆಸರು ಎತ್ಕೊಂಡ್ ಯಾಕೆ ಮಾಡ್ತೀಯಾ ಅಂದ್ರೆ ಇಲ್ಲಿ ವಿಚಾರ ಕ್ಲಿಯರ್ ಆಗಿ ಗೊತ್ತಾಯ್ತಲ್ಲ. ಅವ್ರ ಅವ್ರ ಬೆಳೆಯಕ ಅವ್ರ ಕೈಯಾಗ ಆಗಲ್ಲ. ಆ ನೀನ್ ಯಾವ ಊರ್ ರಾಜ, ನಿನ್ಗೆಲ್ಲಿ ಯಾವ ರಾಜ್ಯ ಐತೆ ಅಂತ ಕೇಳೋದಲ್ಲ. ಅವ್ರ ಖುಷಿಕ್ ಅವ್ರು ಕರೀತಾರೆ ಅಲ್ವಾ? ಇಗ್ನೋರ್ ಮಾಡ್ಬೇಕಷ್ಟೇ, ಇಗ್ನೋರ್ ಮಾಡ್ಬೇಕಷ್ಟೇ. ಇನ್ನೊಬ್ರದ್ದು ತೊಳಿಯಕ ನಮ್ಕ ಅದು ಇದು ಎಲ್ರಿಗೂ ಅರ್ಥ ಆಗ್ಲಿ ಅಂತ ನಾನು ಹೇಳ್ತಾ ಇರೋದು. ಹೌದಾ ಅಲ್ಲಪ್ಪ? ನಮ್ ನಮ್ದ್ ನಾವ್ ತೊಳ್ಕೊಂಡ್ ಬಿಟ್ರೆ ಸಾಕು. ಇನ್ನೊಬ್ರದ್ದು ಅವ್ರು ತೊಳ್ದವ್ರ ಇಲ್ಲ ನಮ್ಗೆ ಯಾಕ್ ಬೇಕು? ಆ ಇವಾಗ ಯಾರೋ ಒಬ್ರು ಹೆಸರು ಮಾಡಿದ್ರು, ಏ ಇನ್ನೊಂದ್ ಮಾಡ್, ನೀನು ಮಾಡು, ನೀನು ಡಬಲ್ ಮಾಡು, ಬೇಡ ಅಂದವ್ರ ಅವ್ರ ಹೆಸರು ಎತ್ಕೊಂಡ್ ಯಾಕೆ ಮಾಡ್ತೀಯಾ ಅಂದ್ರೆ ಇಲ್ಲಿ ವಿಚಾರ ಕ್ಲಿಯರ್ ಆಗಿ ಗೊತ್ತಾಯ್ತಲ್ಲ. ಅವ್ರ ಅವ್ರ ಬೆಳೆಯಕ ಅವ್ರ ಕೈಯಾಗ ಆಗಲ್ಲ. ಹೌದಾ ಇಲ್ಲಣ್ಣ? ಇಷ್ಟು ದಿನದವರ್ಗೂ ಇವಾಗ ನೀವು ಮಾಡ್ತಾ ಇದ್ರ ವಿಡಿಯೋಗಳು, ಇಲ್ಲ ಹಳಬ್ರು ಇದ್ದೀರಾ ಹೊಸಬ್ರು ಇದ್ದೀರಾ ವಿಡಿಯೋಗಳು ಮಾಡಿರೋರು, ಇವತ್ಕೊಬ್ರ ಹೆಸರೆತ್ತಿ ಇಲ್ಲ ಇನ್ನೊಬ್ರದ್ದು ಎತ್ತಿ ನಾನು ಮಾತಾಡಿದ್ದೀನಾ? ನನ್ಗ್ ಬೇಕಾಗಿಲ್ಲ ಅದು, ನನ್ ಕೆಲ್ಸ ಅಲ್ಲ ಅದು, ನನ್ ಕೆಲ್ಸ ಅಲ್ಲ ಅಂತಂದವಾಗ ನಾವ್ ಯಾಕ ಇನ್ನೊಬ್ರದ್ದು? ಹೌದು, ಇವಾಗ ಯಾರಾದ್ರೂ ಅಭಿಮಾನಕ್ಕ ಒಬ್ರನ್ನ ಇವಾಗ ಒಬ್ರನ್ನ ರಾಜ ಅಂತಾರೆ. ಆ ನೀನ್ ಯಾವ ಊರ್ ರಾಜ, ನಿನ್ಗೆಲ್ಲಿ ಯಾವ ರಾಜ್ಯ ಐತೆ ಅಂತ ಕೇಳೋದಲ್ಲ. ಅವ್ರ ಖುಷಿಕ್ ಅವ್ರು ಕರೀತಾರೆ ಅಲ್ವಾ? ಹೌದಾ ಇಲ್ಲ? ತಪ್ಪಾಯ್ತಾ ಇದ್ರಾಗ? ಅಂದ್ರೆ ಇವ್ರು ಇವ್ರು ಏನು ಈ ಕೆಲವ್ರಕ ನಾನು ಏನ್ ಹೇಳ್ತೀನಿ ಅಂತಂದ್ರೆ ಅವ್ರ ಕೆಲ್ಸಗಳೇ ಅಷ್ಟೇ ನೀನೆ ಅಲ್ವಾ? ಹಂಗೇನು ಮಾಡಕ್ಕಾಗಲ್ಲ. ಇವಾಗ ಒಂದ್ ಅಡ್ಗೆ ಮಾಡ್ತೀರಿ, ಕರ್ಬೇವಿನ ಸೊಪ್ಪು ಬೇಕು ಅಂತ ಹಾಕಿರ್ತೀರಿ, ಕರ್ಬೇವಿನ ಸೊಪ್ಪು ತಿನ್ನೋ ತಿನ್ನಕತ್ತದ, ಮೆಣಸೆಕಾಯಿ ಬೇಕು ಅಂತ ಹಾಕಿರ್ತೀರಿ, ಬಟ್ ಏನ್ ಮಾಡ್ತೀರಿ, ಎಲ್ಲ ಬೇಯಿಸಿ ಎಲ್ಲ ಆದ್ಮೇಲೆ ಪಕ್ಕಕ್ಕೆ ತಾನೇ ಇಕ್ತೀರಿ. ಹಂಗ ಇಕ್ಕೊಬೇಕಷ್ಟೇ, ಅವ್ರನ್ನ ಇಗ್ನೋರ್ ಮಾಡ್ಬೇಕಷ್ಟೇ. ಹ್ಮ್
ನಾನು ನೀವು bigg boss ಒಳಗಡೆ ಇದ್ದಾಗ ನಿಮ್ಮ ಹಳ್ಳಿಕಾರ ಒಡೆಯನ್ನ ಎಷ್ಟ್ ಸಲ ನೆನ್ಸ್ಕೊಂಡ್ರಣ?
ಅದು ನಾನು ಎಲ್ಲ ಎತ್ತುಗಳು ಅಷ್ಟೇ, ನಮ್ ರಾಮ ಲಕ್ಷ್ಮಣ ಅವು ಅಂತೂನು ಇವತ್ತವರೆಗೂ ಮೆರವಣಿಗೆಗಳಾಗ ಒಂದು ಮಗು ನಿಂಗ್ ಅಂದಿಲ್ಲ. ಅವು ಹೆಂಗೆ ಅಂದ್ರೆ ಆ ಎತ್ತು ನೋಡಿದ್ರೆ ಭಯ ಆಗ್ತದೆ, ಅಷ್ಟ್ ಗಾತ್ರ ಎತ್ತು. ಒಬ್ಬೊಂದು ಮಗುನ ಇವತ್ಕೊಂದ್ ಕೊಂಬಾಗಾಗ್ಲಿ ಕಾಲಾಗಾಗ್ಲಿ ಹಿಂಗ್ ಅಂದಿಲ್ಲ ಎತ್ತು, ಅಷ್ಟೇ ಸಾಧು. ಬ್ಯಾಂಡ್ ಸೆಟ್ ಬಂದೈತಂದ್ರೆ ಅವ್ ಗೊತ್ತು ಇವತ್ ನಾವು ಎಲ್ಲ ಹೋಗ್ಬೇಕು ಅಂತ. ಅಷ್ಟು ನಾಜೋಕಾಗಿರೋ ಎತ್ತುಗಳವು. ಇವತ್ಕೊಬ್ರು ತೊಂದ್ರೆ ಮಾಡಿಲ್ಲ. ಆ ಹೋಗಿದ್ ಊರುಗಳಲ್ಲೆಲ್ಲ ಹೆಸರುಗಳು ತಂದು ಕೊಟ್ಟವೆ. ಇವತ್ತು ಆ ಅಪ್ಪನ ಸೇವೆ ಮಾಡಿರ್ತಾನೆ ಇವತ್ ನನ್ಕ ಈ ಪುಣ್ಯ ಈ ಭಾಗ್ಯ, ಅದ್ ಬಿಟ್ಟು ಬೇರೆ ಏನು ಇಲ್ಲ. ಆ ಅದಕ್ಕ ಈ ಬಸವಣ್ಣ ಸೇವೆ ಯಾರೇ ಆಗ್ಲಿ, ಯೂತ್ಸ್ ನಾನು ಹೇಳೋದೊಂದು, ಇವಾಗಂತೂ ನೀವೇ ನೋಡ್ಬೋದು ಎಷ್ಟು ಜನ ಇದ್ರ ಮೇಲೆ ಆಸಕ್ತಿ ಮಾಡ್ತಾವ್ರೆ. ಆಮೇಲೆ ಸೆಲೆಬ್ರಿಟೀಸ್ ಮೇಯ್ನ್ ಆಗಿ ನನ್ಗೆ ಸುಮಾರು ಕಾಲ್ಸ್ ಬಂದವೆ, ಸೆಲೆಬ್ರಿಟೀಸ್ ನಮ್ಗೊಂದ್ ಜೋಡಿ ಕೊಡ್ಸಿ, ನಾವು ಫಾರ್ಮ್ ಹೌಸ್ ಅಲ್ಲಿ ಇಡ್ಬೇಕು ಅಂತ. ಸುಮಾರು ಎಂ ಎಲ್ ಎಗಳು, ನಾನು ಹೊರಗಡೆ bigg boss ಹೋಗೋಕ್ಕಿಂತ ಮುಂಚೆನೂ ಸುಮಾರು ಎಂ ಎಲ್ ಎಗಳಿಗೆಲ್ಲ ನಾನು ದನ ಕೊಟ್ಟಿದ್ದೀನಿ, ಕೊಡ್ಸಿದ್ದೀನಿ.
ಇವಾಗ ಇದು ಇನ್ನ ಜಾಸ್ತಿ ಆಗಿ ನಾನು ಸಿ ಎಂ ಅವ್ರ ಒಂದು ಮನವಿ, ಈ ಎಂ ಪಿ ಎಲೆಕ್ಷನ್ಗಳೆಲ್ಲ ಆದ್ಮೇಲೆ ನಮ್ಮ ಕೆಂಪೇಗೌಡ ಏರ್ಪೋರ್ಟ್ ಅಲ್ಲಿ ನಮ್ಮ ಹಳ್ಳಿಕಾರ ಪ್ರತಿಮೆ ಒಂದು ಮಾಡಬೇಕು. ಯಾಕಂತಂದ್ರೆ ಇಡೀ ನಮ್ಮ ಸೌತ್ ಇಂಡಿಯನ್ ಬ್ರೀಡ್ಗೆ ತಾಯಿ ಮೂಲ ನಮ್ಮ ಹಳ್ಳಿಕಾರು. ಯಾವ ಯಾವ್ದೋ ಸಬ್ ಬ್ರೀಡ್ ಸಬ್ ಬ್ರೀಡ್ ಅಂತಂದ್ರೆ ಒಂದು ತಾಯಿ ಮೂಲದಿಂದ ಬಂದಿರತಕ್ಕಂಥ ಒಂದು ಸಬ್ ಬ್ರೀಡ್ ನ ತಮಿಳ್ನಾಡಲ್ಲಿ ಅಷ್ಟು ಕೊಂಡಾಡ್ತಾರೆ, ಅಷ್ಟು ಸಂಭ್ರಮ ಮಾಡ್ತಾರೆ ಕಾಂಗಯ್ಯಂನ. ಅದನ್ನ ಪ್ರತಿಮೆನ ಇವತ್ತು ತಮಿಳ್ನಾಡು ಇದರಲ್ಲಿ ಇಟ್ಟವ್ರೆ ಏರ್ಪೋರ್ಟ್ ಅಲ್ಲಿ. ಯಾಕೆ ನಮ್ಮ ಹಳ್ಳಿ ಕಾರ್ನ ಇಡಬಾರ್ದು ಅಲ್ವಾ? ಅದಕ್ಕ ಬಸವಣ್ಣ ಸೇವೆ ಯಾರೇ ಮಾಡ್ಲಿ, ಯಾವುದೇ ಪಕ್ಷ ಬರ್ಲಿ, ಆ, ನಮ್ಗೇನು ರಾಜಕೀಯ ನಮ್ಗಿಂತವರೇ ಅಂತವರೇ ಯಾರು ಫೇವರ್ ಅಲ್ಲ, ನನ್ಗೆ ಯಾರು ಆಪೋಸಿಟ್ ಅಲ್ಲ, ನಮ್ಗೆ ಬೇಕಾಗಿಲ್ಲ. ಬಟ್ ಯಾರು ನಮ್ಮ ಮುಂದಕ್ಕ ಅದನ್ನ ಒಂದು ಮಾಡ್ಬೇಕು ಅಂತ ನನ್ಗೆ ಆಸೆ, ಅದು ಮಾಡಿಸ್.